ಅಮೃತ ಒಂಥರ ನಮ್ಮ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಮೇಲೆ ಬಿದ್ದಿರುವಂತ ಬೆಣ್ಣೆ ತರ ಇವತ್ತು ಬಂದಿದ್ದಾರೆ. ಅಮೃತ, ಸುನೀಲನ್ಗೋಸ್ಕರ ಬಂದ್ಯಾ? ಯಾಕೆ ತುಂಬಾ ಮಿಸ್ ಮಾಡ್ಕೊಂತಿದ್ಯಾ?
ಹಾ, ಅದೇನದು ಫೋನು ಇಲ್ಲ, ಮೆಸೇಜು ಇಲ್ಲ, ಆ, ನಿಂದು ಬಾರಲ್ಲಿ ನಿಂತ್ಕೊಂಡು ಬಾರ್ ಮುಂದೆ ನಿಂತ್ಕೊಂತೀನಿ ಅಂತನಲ್ಲ, ಏನಕ್ಕೆ?
ಅಮೃತ ಅಮೃತ, ಫೋನು ಇಲ್ಲ ಮೆಸೇಜ್ ಇಲ್ಲ, ನಿಂದು ಒಟ್ಟಿಗೆ ಹೇಳ್ಬೇಕು. ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು ಅಂತ ಹೇಳಿದ್ರೆ ಅದು ಡಬಲ್ ಮೀನಿಂಗ್ ಆಗತ್ತೆ.
ಫೋನು ಇಲ್ಲ, ಮೆಸೇಜು ಇಲ್ಲ, ನಿಂದು ಬಾರ್ ಮುಂದೆ ನಿಂತಿರುವೆ ನಾನು ಅಂತ ಹೇಳಿದ್ಯಲ್ಲ, ಯಾಕೆ?
ಹಾ,
ಯಾಕೆಂದ್ರೆ ಅದು ಸಾಂಗ್.
ನೀನಿರು ಸುಮ್ನೆ. ಯಾಕೆ
ಯಾಕೆಂದ್ರೆ ಹಂಗಾಗಿತ್ತು ಪರಿಸ್ಥಿತಿ, ಅದಕ್ಕೆ.
ಯಾಕೆ ಏನ್ ಪರಿಸ್ಥಿತಿ ಆಗಿತ್ತು?
ಸಾಂಗ್ ಇದೆ ಅದು ನಮ್ಮ ಹುಡುಗರದ ಆಂಥಮ್ ಸಾಂಗ್, ಹೌದಿಲ್ಲ ಅಣ್ಣ? ನಮ್ಮ ಹುಡುಗರಿಗೆ ನೋಡು, ನಾನ್ ನನ್ಗೂ ನನ್ ನಮ್ಮ ಹುಡುಗರ ಪರವಾಗಿ ನಾನು ಆಡಿದ್ದು.
ಸುಳ್ಳು ಹೇಳ್ಬೇಡ, ನೀನ್ ನನ್ನ ಮಿಸ್ ಮಾಡ್ಕೊಂಡೆ ತಾನೇ ಆ ಹಾಡಾಡಿರೋದು.
ಇಲ್ಲ, ಅವನ್ ಹೇಳ್ತಾ ಇಲ್ವಾ?
ಏನ್ ಹೇಳ್ದೆ ನಾನು? ಏನು ಹೇಳಿಲ್ಲ.
ಕರೆಕ್ಟ್ ಆಗಿ ಹೇಳು,
ಹಾ
ಕರೆಕ್ಟ್ ಆಗಿ ಹೇಳು.
ಕರೆಕ್ಟ್ ಆಗಿ ಹೇಳು,
ಹಾ ಓಕೆ, ಕರೆಕ್ಟ್ ಆಗಿ ಹೇಳ್ತೇನೆ.
ಇಲ್ಲ ಇಲ್ಲ, ಅದು ಮಾರ್ನಿಂಗ್ ಟೈಮ್ ಇಲ್ಲ, ಸಮ್ಟೈಮ್ಸ್ ಈವ್ನಿಂಗು ಆಗತ್ತೆ.
ಅಲ್ಲ, ನಮ್ ಕಡೆ ಮೊದ್ಲೇ ಎಲ್ಲರೂ ಎಲ್ಲಿ ಬೇಕಲ್ಲೇ,
ಹೌದೌದು, ಹೇಳು.
ಹಾ ಅಲ್ಲೇ ಎತ್ ಬಿಡ್ತಾರೆ.
ಹಾ, ಕರೆಕ್ಟ್ ಆಗಿ ಹೇಳು.
ಹಾ
ಹೇಳು.
ಹಾ,
ಅದೇ ಮಿಸ್ ಮಾಡ್ಕೊಂಡೆ. ಹಂಗೆ ನಮ್ಮ ಹುಡುಗರು ಎಲ್ಲರೂ, ಅಣ್ಣ ನೀವು ಮಿಸ್ ಮಾಡ್ಕೊಂತೀರಿ ತಾನೇ ನಿಮ್ ಹುಡುಗಿನ?
ಎಷ್ಟು ಮಿಸ್ ಮಾಡ್ಕೊಂಡೆ? ಎಷ್ಟು ಮಿಸ್ ಮಾಡ್ಕೊಂಡೆ?
ಎಷ್ಟು ಮಿಸ್ ಇವ್ರ ಸ್ಟೈಲ್ ಹೇಳೋಣ.
ಹಾ, ಎಷ್ಟು ಮಿಸ್ ಮಾಡ್ಕೊಂಡೆ?
ತುಂಬಾ ತುಂಬಾ ಮಿಸ್ ಮಾಡ್ಕೊಂಡು ಹೆಂಗ್ ತೋರ್ಸೋದು?
ತೋರ್ಸು, ಎಕ್ಸ್ಪ್ರೆಸ್ ಮಾಡು.
ನೀವ್ ಎಕ್ಸ್ಪ್ರೆಸ್ ಮಾಡಿ ತೋರ್ಸಿ.
ಅಮೃತ
ನೀನೇ ಹೇಳು, ನೀನ್ ತೋರ್ಸು ಫಸ್ಟ್.
ಬಾ, ನಾವ್ ಹೋಗೋಣ ಇಲ್ಲಿ.
ಅಮೃತ ಅಮೃತ, ಈಗ ನೀನ್ ಏನ್ ಹೇಳಕ್ ಹೊರಟಿದ್ಯಾ?
ಹಾಕೆ ಹಾಕೆ ಇಲ್ವಾ? ಹಾಕೆ ಒಬ್ಬನೇ ಬಿಟ್ಟು ಹೋಗ್ಬಿಡ್ರಿ ಬೆಳಿಗ್ಗೆ ಸಾಯಿಸ್ಬಿಡ್ತಾರೆ.
ಏನು ಏನು ಯಾ ಇಲ್ಲ
ಓಕೆ, ಇವಾಗ ಏನ್ ಮಾಡ್ಬೇಕು ನಾನು?
ಎಷ್ಟು ಮಿಸ್
ಅಮೃತ, ಅಮೃತ ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾಳೆ ಅಂದ್ರೆ ಬೆಂಗಳೂರಿಂದ ಸುನಿಲ್ನ ನೋಡೋದಕ್ಕೆ ಸಿಂಧನೂರ್ವರೆಗೂ ಬಂದಿದ್ದಾಳೆ.
ಹಾ
ಅದು ಕೈಯಲ್ಲಿ ಹೂವ ಇಟ್ಕೊಂಡು. ಹೂ ಕೊಡು ಬೇಬಿ ನೀನು. ಹಾ
ಅಯ್ಯೋ ಅಯ್ಯೋ
ಹಾ ಓ ಏನು ಬಾಳ.
ಜಗವೇ ನೀನು ಗೆಳತಿಯೇ,
ಸತ್ತೆ ನಾನು ಹಿಂಗೆ ಮಾಡ್ತೀನಿ.
ನನ್ನ ಜೀವದ ಒಡತಿಯೇ.
ಏ, ಅವರಿಬ್ರು ರಿಸೆಪ್ಷನ್ ಅಲ್ಲಿ ನೀನು ಬಟ್ಟೆ ಐರನ್ ಮಾಡ್ಕೊಂಡು ತಗೊಂಡೋಗೋ ಒಂಥರ ಇದೆ.
ನಾನು ಬೆಳಿಗ್ಗೆನೆ ಅನ್ಕೊಂಡೆ ಫುಲ್ ಏನೋ ಇಂಗ್ಲಿಷ್ ಅಲ್ಲಿ ಏನೋ ಹಾಕಿದ್ರಿ ಅಲ್ಲ, ಎಲ್ಲೋ ಹೋಗ್ತಿದ್ದೀನಿ ಅಂತ ಹೇಳಿ, let's go ಅಂತ ಏನೋ ಹಾಕಿದ್ರಿ.
ಬಾರ ಈ ಕಡೆ. ಹಾ,
ಎಲ್ಲಿ ಹೋಗ್ತಿದ್ದಾರೆ ಹುಡುಗಿ ಅಂತ ಅನ್ಕೊಂಡ್ರೆ ವಾಪಸ್ ಇಲ್ಲಿಗೆ.
Let's ಗೋನಾ ಅಂದ್ರೆ ನಿನ್ನ ಕರ್ಕೊಂಡು let's go.
ಹಾ
Instagram ಅಲ್ಲಿ ಸ್ಟಾಕ್ ಮಾಡ್ತಿದ್ದೆ ನಂಗಂದ್ರೆ ನಾನು ಏನ್ ಮಾಡ್ತಾ ಇದೀನಿ ಏನಿಲ್ಲ ಅಂತ.
ಸ್ಟಾಪ್ ಮಾಡ್ತಾ ಇದ್ದಾನ, ಸ್ಟಾಕ್ ಮಾಡ್ತಾ ಇದ್ದಾನೆ.
ಸ್ಟಾಕ್ ಸ್ಟಾಕ್
ಹಾ ಹಾ
ಹಾ ಓಕೆ, ಆ ಹುಡುಗಿ ಅಲ್ಲಿಂದ ನಿಂಗೋಸ್ಕರ ಬಂದಿದ್ದಾರೆ. ಎಷ್ಟ್ ಚೆನ್ನಾಗಿರೋ ಸಾಂಗ್ ಹಾಕಿದ್ವಿ. ಒಂಚೂರ್ ಸಾಂಗ್ ಎರಡ್ ಸ್ಟೆಪ್ ಹಾಕ್ರ, ಅವ್ನ್ ಹೊಟ್ಟೆ ಉರ್ಸೋಣ. ಗಿಲ್ಲಿದು ಗಿಲ್ಲಿ ನಿಂದು ಒಂದ್ ಬಾಳೇನೋ ನೋಡು. ಮ್ಯೂಸಿಕ್.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ.
ಅಂತ ಬ್ಯೂಟಿಫುಲ್ ಹುಡುಗಿ ಸಿಕ್ಕವಳು ಡ್ಯಾನ್ಸ್ ಮಾಡು ಅಂದ್ರೆ ವಯಸ್ಸಾಗಿರೋ ಅಜ್ಜಿನ ವಾಕಿಂಗ್ ಕರ್ಕೊಂಡ್ ಕರ್ಕೊಂಡು.
ಏ
ಏನ್ರಿ ಇದು?
ಏಯ್, ನೀನ್ ಹಾಕಿದ್ರೆ ಏನೋ ಮಾಡಿರ್ತಿದ್ದೆ.
ಡ್ಯಾನ್ಸ್ ಮಾಡ್ತಿದ್ದೆ.
ಕೊಡ ಮೈಕು, ಕೊಡ ಜಾಕೆಟ್ ಹೋಗಿಲ್ಲ. ಸುನೀಲ, ಒಂದ್ ಹುಡುಗಿ ಇದ್ದಾಗ ಹೆಂಗ್ ಡಾನ್ಸ್ ಮಾಡ್ಬೇಕನ್ನೋದ್ ನೋಡು.
ಹಾ.
ಬಾರ ಈ ಕಡೆ. ವಯಸ್ಸಾಗಿರೋ ಅಜ್ಜಿನ ವಾಕಿಂಗ್ ಕರ್ಕೊಂಡೋದಾಗ ಕರ್ಕೊಂಡೋದ್ಯಂತೆ.
ಏ ಇಲ್ಲ, ನಮ್ಮ ಹುಡುಗರ್ನೆಲ್ಲರೂ ತೋರಿಸ್ಕೊಂಡ್ ಬೇಕು, ಕರ್ಕೊಂಡ್ ಬರ್ಬೇಕಂತ ಹೋಗಿದ್ದು.
ಲೇ, ಬೇರೆ ಹುಡುಗರನ್ ತೋರ್ಸಕ್ಕಿಂತ ಮುಂಚೆ ನೀನ್ ನೋಡ್ಬೇಕು. ಏ ಮ್ಯೂಸಿಕ್,
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ.
ಏ, ಅದು ಸ್ಟೇಜ್ ಅದು.
ಅದೊಂದೊಂದ್ ಸ್ಟೆಪ್ ಕಣೋ. ಆ ಕುತ್ಕೋ ಕುತ್ಕೋ ಕುತ್ಕೋ.
ಇಲ್ಲಿ ಕೂತ್ಕೊಂಡು ಬೆನ್ನು ಕೊಡು, ಬೆನ್ನು ಕೊಡು.
ಲೇ, ಒಂದ್ ಹುಡುಗಿಯ ಕೂಡ ಹಿಂಗೆ ಕರೆಕ್ಟ್ ಪೈಸಾ ಇದ್ ಮಾಡಕ್ ಬರೋಣ.
ಅಲ್ಲ ಅಕ್ಕ, ಇದು ಹೆಂಗಿತ್ತು ಗೊತ್ತಾಕ? ಹುಚ್ಚನಾಯಿ ನಾಯಿ ಗರ್ಭದ ಹೆಂಗ್ ಮಾಡುತ್ತೆ ಹಂಗ್ ಮಾಡ್ತಿದ್ದ ನನ್ಗೆ ಹೇಳ್ದ ವಯಸ್ಸಾದ.
ಇವನ್ ಬಾರಿ ಮೈಕಲ್ ಜಾಕ್ಸನ್ ಸ್ಟೆಪ್ ಮಾಡ್ಬಿಟ್ಟ. Hello hello.
But jokes apart, Sunil, ಅವಳ ಪಕ್ಕ ನಿಂತ್ಕೋ, ಯಾಕಂದ್ರೆ ಗಿಲ್ಲಿಗೆ ಇದೆಲ್ಲ ಜಸ್ಟ್ ಇಗ್ನೋರ್, ಓಕೆನಾ? ನಿಜವಾದ ಭರ್ಜರಿ ಬ್ಯಾಚುಲರ್ ಅಲ್ಲಿ ಈ ಜೋಡಿ ಎಷ್ಟು ಜನಕ್ಕೆ ಇಷ್ಟ ಇದೆ ಕೈ ಎತ್ತಿ. ಅದು ನಮ್ಮ ಸುನೀಲ ಮತ್ತೆ ಅಮೃತ ಸಂಪಾದನೆ ಮಾಡಿರೋದು. ಎಷ್ಟು ಖುಷಿ ಆಗುತ್ತೆ ಸುನೀಲ, ನಿಮಗೋಸ್ಕರನೇ ಬೆಂಗಳೂರಿಂದ ಅಮೃತ ಬಂದಿದ್ದಾಳೆ. ಆ ಜೋಡಿಯ ಒಂದು ಪ್ರೀತಿ ಹೇಗಿರ್ಬೇಕು ಅನ್ನೋದನ್ನ ಅವಳು ತೋರ್ಸಿದಾಳೆ. ಹೆಂಗ್ ಅನ್ಸ್ತಿದೆ?
ಆ, ತುಂಬಾ ಖುಷಿ ಆಗುತ್ತೆ ಅಕ್ಕ. ಪಾಪ ಅಲ್ಲಿಂದ ಬರ್ತಾರೆ ಇಲ್ಲಿಗೆ ಅಂತ ನನಗೆ ಅನ್ಕೊಂಡಿರ್ಲಿಲ್ಲ, ಬಟ್ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಆ, ಈ ಭರ್ಜರಿ ಬ್ಯಾಚುಲರ್ ಶೋ ಹೋದ್ಮೇಲೆ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟೆಲ್ಲ ನನ್ಗೆ ಜನದ ಪ್ರೀತಿ. ಮತ್ತೆ ಸರಿಗಮಪದಲ್ಲಿದ್ದಾಗ ತುಂಬಾ ಪ್ರೀತಿ ಕೊಟ್ಟಿದ್ರು, ಮತ್ತೆ ಈ ಶೋ ಬಂದ್ಮೇಲೆ ಅದ್ರ ಡಬಲ್ ಪ್ರೀತಿ ಕೊಡ್ತಿದ್ದಾರೆ.
ವಾ
ಸೊ ಅದಕ್ಕೆ ಮುಖ್ಯ ಕಾರಣ ಶೋ ಮತ್ತೆ ಹಾಗೆ ಇವರು. ಯಾಕಂದ್ರೆ ಆ ಶೋ ಅಲ್ಲಿ ಇವ್ರು ನನ್ನ ಎಂಕರೇಜ್ ಮಾಡೋದು, ನಾನೇನು ಸ್ವಲ್ಪ ನಾಚ್ಕೊಂಡ್ರು ಅವರು ಇದನ್ನ ಸ್ವಲ್ಪ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದು. ಹಂಗಾಗಿ ಆ, ತುಂಬಾ ಖುಷಿ ಆಗುತ್ತೆ. But Amrita is my best friend.
Amrita, ಅಷ್ಟ್ ಪ್ರೀತಿಯಿಂದ ನೀನು ಅಷ್ಟ್ ದೂರದಿಂದ ಸುನೀಲಂಗೋಸ್ಕರ ಬಂದಿದ್ಯಾ ಅಂತ ಅಂದ್ರೆ ಅವನ್ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ನಮಗ್ ಗೊತ್ತು. ಎಷ್ಟು ಖುಷಿ ಆಗಿದೆ ನಿನ್ಗೆ ಸಿಂಧನೂರಿಗೆ ಬಂದಿರೋದು?
ಮಾತಾಡ ಮಾತಾಡ. ಅಲ್ಲ,
ನಮಸ್ಕಾರ ಸಿಂಧನೂರು,
ಹಲೋ.
ಎಲ್ರು ಚೆನ್ನಾಗಿದ್ದೀರಾ?
ಏನ್ ಚೆನ್ನಾಗಿಲ್ಲ ಅಂದ್ರೆ
ಹಂಗ್ ಕೇಳಿದ್ರೆ ಅವ್ರು ಏನು ಮಾತಾಡಲ್ಲ, ಸ್ವಲ್ಪ ಜೋರಾಗಿ ಕೇಳು.
ಎಲ್ರು ಚೆನ್ನಾಗಿದ್ದೀರಾ?
ಅದ್ಯಾರು ತಪ್ಪು ತಿಳ್ಕೊಬೇಡಿ, ಅವಳು ಸ್ವಲ್ಪ ಮಾತಾಡೋದ್ರಲ್ಲಿ ಒಂದ್ ಕಿಕ್ಕಿರುತ್ತೆ, ಓಕೆನಾ? ಚೆನ್ನಾಗಿದ್ದೀರಾ?
ಅಲ್ಲ ಆಯ್ತಾನೆ, ಒಂದ್ಸಲ ಒಂದ್ಸಲ ಜೋರಾಗಿ ಚೀರಿ ಅಣ್ಣ ಅವ್ರಿಗೋಸ್ಕರ.
ಸರಿ, ಅಷ್ಟೇ.
ಇನ್ನೊಂದ್ಸಲ ನಮಸ್ಕಾರ ಹೇಳಿ ಅವ್ರಿಗೆ.
ಏ, ಅವಳು ಚೀರಿ ಅಂದ್ರೆ ಗೊತ್ತಿರು ಪಾಪ.
ಸಿಂಧನೂರಿಗೆ ನಮಸ್ಕಾರ.
ಬೇಬಿ, ನೀನ್ ಒಂದ್ ಕೆಲ್ಸ ಮಾಡು, ಇಲ್ಲಿ ನಿಲ್ಲು. ಸಿಂಧನೂರಿಗೆ ಸಿಂಧನೂರಿಗೆ ಒಂದ್ ಫ್ಲೈ ಕಿಸ್ ಕೊಡು.
ಸಿಂಧನೂರಿಗೆ
ಇಲ್ಲ ಇಲ್ಲ, ಈ ಕಡೆ. ಅಯ್ಯೋ, ಅವ್ನು ಅವ್ನು ನೋಡು, ಅವ್ನು ಕಿಸ್
ಓಕೆ, ಎಲ್ಲಾರ್ಗು ಒಂದ್
ಹೇ ಒಂದ್ ಹೇಳು, ಒಂದೇ ಹೇಳು.
ಹೇಳು ಹೇಳು ನೀನು.
ಸೊ
ಸಾರಿ ಅಮೃತ, ಇಲ್ಲೋಡು ಪಾಪ ಬೇಡ್ಕೊಂತವ್ರೆ ತಾತ ಅವರೆಲ್ಲ ಅಂಕಲು.
ಆ ಆ, ಅಣ್ಣ ಕೈ ಕೈ ಮಾಡಿ ಹಿಂಗೆ.
ಹಾ ಹಾ ಹೇಳು ಹೇಳು ಬೇಬಿ, ಏನೋ ಹೇಳ್ಬೇಕಂತ ಇದೆ ಹೇಳು.
ಬಾ ಬಾ ಅಂತೆ.
ಚಿಕ್ಕ ವಯಸ್ಸಲ್ಲಿ ಎಲ್ರು ತಿಂತಾರೆ ಬೋಟಿ, ಚಿಕ್ಕ ವಯಸ್ಸಲ್ಲಿ ಎಲ್ರು ತಿಂತಾರೆ ಬೋಟಿ, ನಮ್ ಸಿಂಧನೂರ್ ಹುಡುಗಿರು ಬ್ಯೂಟಿ.
ಆ
ನೀನ್ ಯಾವಾಗ ಹಿಂಗ್ ಚೇಂಜ್ ಆದೆ?
ಸರಿ, ಬೆಂಗಳೂರು ನಾಗನ
ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ರು ತಿಂತಾರೆ ಬೋಟಿ, ನಮ್ಮ ಸಿಂಧನೂರ್ ಹುಡುಗಿರು ಬ್ಯೂಟಿ.
ಬ್ಯೂಟಿ.
ಅದೇ ತರ ನಮ್ಮ ಹುಡುಗರ್ಗೆ ಹೇಳಿ ಹೆಂಗ್ ಸೌಂಡ್ ಬರುತ್ತೆ ನೋಡು.
ಹಾ ಹಾ ಹಾ
ಇದೇನಾ ಏನಾದ್ರು? ಹಾ, ಅದೇ ಅನ್ಕೊಂಡೆ.
ಬೆಳಗ್ಗೆ ಎದ್ದು ಓದ್ತಾರೆ ಪೇಪರು,
ಆಹಾ,
ಬೆಳಗ್ಗೆ ಎದ್ದು ಓದ್ತಾರೆ ಪೇಪರು, ನಮ್ ಸಿಂಧೂರು ಹುಡುಗರು ಸೂಪರ್.
ಪೇಪರು.
ಬಟ್ ಒಂದ್ ಒಂದ್ ಹೇಳ್ತೀನಕ್ಕ, ಇಲ್ಲಿ ಯಾವ ಮುಖಗಳಲ್ಲಿ ಯಾರು ಪೇಪರ್ ಓದೋರು ಯಾರು ಇಲ್ಲ ಇಲ್ಲಿ.
ಏ ಪೇಪರ್ ಓದಿಲ್ಲ ಅಂದ್ರೇನಾ?
ಏ ಇಲ್ಲ, ಓದ್ತಾರೆ ನೋಡಿ, ಎಷ್ಟ್ ಚೆನ್ನಾಗಿ
ಹಾ
ಅಣ್ಣ ಓದ್ತೀರಾ ಅಣ್ಣ? ನಿಜ ಹೇಳ್ರಿ, ನಾವೆಲ್ಲ ಓದಲ್ಲ.
ಓದ್ತೀರಲ್ಲ.
ಯಾರು ಓದ್ತಾರೆ ಪೇಪರ್?
ಏ ಪೇಪರ್ ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಏ ಪೇಪರ್ ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಪೇಪರ್ನ ರಾಕೆಟ್ ಮಾಡಿ ಎಷ್ಟು ಹುಡುಗಿರು ಬಿಟ್ಟಿಲ್ಲ ಅವರು.
ಅಲ್ಲ, ಸ್ಕೂಲಲ್ಲಿ ಕೊಟ್ರೆ ಬುಕ್ಕೇ ಓದಲ್ಲ ನಾವು, ಎಲ್ಲಿ ಪೇಪರ್ ಎಲ್ಲಿ ಓದ್ತೀವಿ? ಏ ಅದು ಅಲ್ಲ, ತುಂಬಾ.
ಈ ಕಡೆ ಸದ್ಯ ಇಲ್ಲ.
ವಂಡರ್ಫುಲ್ ಗಿಲ್ಲಿ, ಒಂದು ಹುಡುಗಿ ಪಾರ್ಟ್ನರ್ ಅಂದ್ರೆ ಹಿಂಗಿರ್ಬೇಕು.
ಅಕ್ಕ
ನಿನ್ ಪಾರ್ಟ್ನರು ಇದಾನೆ ಗಗನ.
ಏನ್ ಮಾಡೋದಕ್ಕ,
ಹಾ ಏನು
ಬಿಟ್ಟದವ್ರು ನಮ್ಮನ್ನ ಮರಿಬೋದು, ಆದ್ರೆ ಬಿಟ್ಕೊಟ್ಟಿರೋನ್ ಯಾವತ್ತೂ ಮರೆಯಲ್ಲ.
ತುಕ್ಕದಲ್ಲೇ ಹೇಳ್ತಾ ಇದೆ. ಅಮೃತ ಹಾಗೂ ಸುನೀಲ ಭರ್ಜರಿ ಬ್ಯಾಚುಲರ್ಗೆ ನಮ್ಮೆಲ್ಲರ ಕಡೆಯಿಂದ all the best.
Thank you, thank you,
Good luck ಕಣ್ರೋ. Thank you, thank you. And Gilli, Gagana ಅಂತೂ ಸಿಕ್ಕಿಲ್ಲ, ಈ ಹುಡುಗಿ ಕೈ ಇಟ್ಕೊಂಡು ಹೋಗಲ್ ಜೋಪಾನವಾಗಿ ಬಿಟ್ ಬಾ.
thank you ಅಕ್ಕ.
ಇಲ್ಲ ಇಲ್ಲ, ನಾನು
ಹಾ ಬಾ, ಇಷ್ಟಾದ್ಮೇಲೂ ನೀನು ಬಾ. ಇಷ್ಟಾದ್ಮೇಲೆ ಇಷ್ಟಾದ್ಮೇಲೆ ಆ ಹೈಟ್ ಇಂದ ಜಂಪ್ ಮಾಡ್ಬಿಡು.
Thank you ಅಣ್ಣ, ಎಲ್ರಿಗೂ thank you.
Thank you, bye. ಅಲ್ಲ ಕಣೋ, ಈಗ ಹುಡುಗಿ ಸಿಕ್ಕಾಪಟ್ಟೆ ಜೋರಾಗವ್ರೆ, ಸ್ಟೇಜ್ ಅಲ್ಲಿ ಇಂಪ್ರೆಸ್ ಮಾಡಕ್ಕೂ ರೆಡಿ ಇಲ್ಲ ನಿನ್ನ ಒಂದು ಏನು.
ಅಕ್ಕ ಯಾರು ಅಕ್ಕ,
ಹಾ
ಪ್ಲೀಸ್ ಗರ್ಲ್ಸ್, ಹಲೋ, ಯಾರಾದ್ರೂ ಒಬ್ರು ಇಂಪ್ರೆಸ್ ಮಾಡೋರು ಪ್ಲೀಸ್ ನನಗೋಸ್ಕರ.
ಹಾ
I request.
so ಕಾಯ್ತಾ ಕಾಯ್ತಾ ಇರು, ಕಾಯ್ತಾ ಇರು, ನೋಡೋಣ. ಈಗ ಸಿಂಧನೂರು ಇನ್ನೊಂದು ಮಾಸ್ ಪರ್ಫಾರ್ಮೆನ್ಸ್ ನಿಮಗಾಗಿ. ಕಿರುತೆರೆಯಲ್ಲಿ ಹೊಸ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿರುವಂತಹ ಕಿರುತೆರೆಯ ಅಣ್ಣಯ್ಯ ಈಗ ನಿಮ್ಮ ಮುಂದೆ.